ನಮಸ್ತೆ ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದಲ್ಲಿ 10ನೇ ತರಗತಿ ವಿಜ್ಞಾನ ಭಾಗ 1ರ ಜೀವಕ್ರಿಯೆಗಳು ಎಂಬ ಪಾಠದ ಪಾಠ ಆಧಾರಿತ ಮೌಲ್ಯಾಂಕನ LBA ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳನ್ನು ನೋಡೋಣ. ಇಲ್ಲಿ ಒಟ್ಟು ಅಂಕಗಳು 25. ಮೊದಲಿಗೆ ನಾವು ಪ್ರಶ್ನೆ ಪತ್ರಿಕೆಯನ್ನು 1 ಅಂಕದ ಪ್ರಶ್ನೆಗಳು ಮತ್ತು 2 ಅಂಕದ ಪ್ರಶ್ನೆಗಳು ಮತ್ತು 3 ಮತ್ತು 4 ಅಂಕದ ಪ್ರಶ್ನೆಗಳಾಗಿ ವಿಂಗಡಣೆ ಮಾಡಿದ್ದೇವೆ. ಇಲ್ಲಿ ಮೊದಲಿಗೆ 2 ಪ್ರಶ್ನೆಗಳನ್ನು ಒಂದು MCQ multiple choice question ಆಗಿ ತೆಗೆದುಕೊಳ್ಳೋಣ. ಇಲ್ಲಿ 2 ಪ್ರಶ್ನೆಗಳು 2 ಅಂಕಗಳು ಮತ್ತು ನೆಕ್ಸ್ಟು 1 ಅಂಕದ ಪ್ರಶ್ನೆಗಳಾಗಿ 2 ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೇನೆ. ಅದೇ ರೀತಿಯಾಗಿ 2 ಅಂಕದ ಪ್ರಶ್ನೆಗಳನ್ನು 3 ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೇನೆ. ಇದರಿಂದ ಇಲ್ಲಿ 6 ಅಂಕಗಳು ಆಗುತ್ತೆ. ಅದೇ ರೀತಿಯಾಗಿ 3 ಅಂಕದ ಪ್ರಶ್ನೆಗಳು 2 ಇದ್ದಾವೆ, ಇದರಿಂದ ಇಲ್ಲಿ 6 ಅಂಕಗಳು ಆಗುತ್ತೆ. ಅದೇ ರೀತಿಯಾಗಿ 4 ಅಂಕದ ಪ್ರಶ್ನೆಯನ್ನು 1 ತೆಗೆದುಕೊಂಡಿದ್ದೇನೆ, ಇದರಿಂದ 4 ಅಂಕಗಳು ನಾವಿಲ್ಲಿ ಕಾಣಬಹುದು. ಅದೇ ರೀತಿಯಾಗಿ 5 ಅಂಕದ ಪ್ರಶ್ನೆ ಮರುಸಿಂಚನದಿಂದ 5 ಅಂಕಗಳನ್ನು ತೆಗೆದುಕೊಂಡಿದ್ದೇನೆ. ಇಲ್ಲಿ 5 ಅಂಕಗಳಿಗೆ 3 ಪ್ರಶ್ನೆಗಳಾಗಿ ವಿಭಾಗವನ್ನು ಮಾಡಿದ್ದೇನೆ. ಉದಾಹರಣೆಗೆ 12, 13 ಮತ್ತು 14 ಇವುಗಳನ್ನು ಮರುಸಿಂಚನ ಪುಸ್ತಕದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ. ಈ ರೀತಿಯಾಗಿ 25 ಅಂಕಗಳನ್ನು ಒಟ್ಟಾರೆ 14 ಪ್ರಶ್ನೆಗಳಾಗಿ ವಿಭಾಗವನ್ನು ಮಾಡಿದ್ದೇನೆ. ಈ ಪ್ರಶ್ನೆಗಳಿಗೆ ನಾವು ಮಾದರಿ ಉತ್ತರಗಳನ್ನು ಸಹ ಇಲ್ಲಿ ನೋಡಬಹುದು. ಮೊದಲ 2 ಪ್ರಶ್ನೆಗಳು ಬಹು ಆಯ್ಕೆ ಪ್ರಶ್ನೆಗಳು, ಅದೇ ರೀತಿಯಾಗಿ ನೆಕ್ಸ್ಟ್ ಉಳಿದಿರ್ತಕ್ಕಂಥ 3, 4 ಪ್ರಶ್ನೆಗಳು 1 ಅಂಕದ ಪ್ರಶ್ನೆಗಳು, ಅದೇ ರೀತಿ 5, 6, 7 ಮತ್ತು 8 ಇವುಗಳು 2 ಅಂಕದ ಪ್ರಶ್ನೆಗಳು. ಅದೇ ರೀತಿಯಾಗಿ 9, 10 3 ಅಂಕದ ಪ್ರಶ್ನೆ, 11 4 ಅಂಕದ ಪ್ರಶ್ನೆ, 4 ಅಂಕದ ಅಂಕಕ್ಕೆ ಚಿತ್ರವನ್ನು ನೀಡಲಾಗಿದೆ, ಅದು ಹೃದಯದ ಚಿತ್ರ. ಅದೇ ರೀತಿಯಾಗಿ 5ನ ಮೇಲಿನಲ್ಲಿ 5 ಅಂಕಗಳನ್ನು ನಾವು ಮರುಸಿಂಚನಕ್ಕೆ ನಿಗದಿಪಡಿಸಿದ್ವಿ. ಅದೇ ರೀತಿಯಾಗಿ 12, 13, 14 ಪ್ರಶ್ನೆಗಳು ಮರುಸಿಂಚನದ ಉತ್ತರಗಳನ್ನು ಇಲ್ಲಿ ನೀವು ನೋಡಬಹುದು. ಈ ರೀತಿಯಾಗಿ ನಾವು 25 ಅಂಕಗಳನ್ನು ನಾವು ನಿಗದಿಪಡಿಸಿದ್ದೀವಿ. ಇಷ್ಟು ನೀವು ಈ ಪ್ರಶ್ನೆ ಪತ್ರಿಕೆಗಳನ್ನು ನಿಮ್ಮ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಪತ್ರಿಕೆಯಾಗಿ ಬಳಸಬಹುದು ಮತ್ತು ಈ ಉತ್ತರಗಳನ್ನು ನೀವು ಬಳಸಬಹುದು. ಮುಂದಿನ ಪಾಠದ ಪ್ರಶ್ನೆ ಪತ್ರಿಕೆಯಾಗಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರೆಯಬೇಡಿ. Thank you.